ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತು ಎಲ್ರಿಗೂ ನಮ್ಮ ಏನು Utsav Unnathi vlogಗೆ ಎಲ್ಲರಿಗೂ ಸ್ವಾಗತ. ಮತ್ತು ನಾನಿವತ್ತು ಸಂಕಷ್ಟ ಚತುರ್ಥಿ, ಹಾಗಾಗಿ ಇವತ್ತು ಪೂಜೆ ಮಾಡಬೇಕು. ಅದಕ್ಕಾಗಿ ನಾನು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ಪ್ಲೀಸ್ ನನ್ನ ಏನು Utsav Unnathi vlog ಇದೆ ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಮತ್ತು ನಾನು ಹಾಕುವಂಥ ವೀಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಬೇಕು ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಎಲ್ಲ ಮಾಡ್ತೀರಲ್ಲ. ಇವತ್ತಿನ ಬುಧವಾರದ ಸಂಕಷ್ಟ ಚತುರ್ಥಿ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮಗೆ ಇವತ್ತಿನ ಈ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಇವಾಗಿಂದ ಪೂಜೆ ಈಗ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ಇವತ್ತು ಸ್ವಲ್ಪ ಲೇಟಾಯಿತು, ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಎಲ್ಲ ಮಾಡುವಾಗ ಸ್ವಲ್ಪ ಲೇಟಾಗಿದೆ, ಅದಕ್ಕಾಗಿ ಇವತ್ತು ಲೇಟ್ ಪೂಜೆ ಆಗಿದೆ. ನೋಡಿ, ಈಗ ಸ್ಟಾರ್ಟ್ ಮಾಡ್ತೀನೆಲ್ಲ.
ಫ್ರೆಂಡ್ಸ್, ಈಗ ಪೂಜೆಯನ್ನು ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಮೊದಲು ಪೂಜೆ ಎಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು. ಪೂಜೆ ಮಾಡಲಿಕ್ಕೆ ಎಲ್ಲ ಕ್ಲೀನಿಂಗ್ ಮಾಡಿಕೊಂಡು ಎಲ್ಲ ತೊಳ್ಕೊಂಡು ನಂತರ ಪೂಜೆಗೆ ರೆಡಿ ಮಾಡೋದು, ಆಮೇಲೆ ಪೂಜೆ ಮಾಡೋದು. ನಾನು ಪ್ರತಿ ತಿಂಗಳು ಸಂಕಷ್ಟ ಚತುರ್ಥಿ ಮಾಡ್ತೀನಿ. ಇದು ಮಾಡೋದ್ರಿಂದ ಏನೋ ನನ್ನ ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ. ಹಾಗಾಗಿ ನಾನು ಸಂಕಷ್ಟ ಚತುರ್ಥಿ ಮಾಡ್ತೀನಿ. ಬೈ ಚಾನ್ಸ್ ಏನಾದರೂ ಪೀರಿಯಡ್ಸ್ ಎಲ್ಲ ಆದರೆ ಮಾಡೋಕ್ಕಾಗಲ್ಲ, ಆ ಟೈಮಲ್ಲಿ ಮಾಡೋದಿಲ್ಲ. ಹೀಗೇನೋ ಮಾಡೋದ್ರಿಂದ ನನಗೊಂಥರ ನೆಮ್ಮದಿ, ಹಾಗಾಗಿ ಪ್ರತಿ ತಿಂಗಳು ಮಾಡ್ತೀನಿ ನಾನು. ಹೀಗೆ ಎಲ್ಲ ಕ್ಲೀನಿಂಗ್ ಮಾಡಿಕೊಂಡು ಆ ಬಿಂದಿಗೆ ಏನಕ್ಕೆ ತೊಳಿತಿದ್ದೀನಪ್ಪ ಅಂದರೆ, ಆ ಬಿಂದಿಗೆಯಲ್ಲಿ ನೀರನ್ನು ತುಂಬಿಡ್ತೀನಿ ನಾನು ದೇವ್ರ ಮನೆಯಲ್ಲಿ. ಏನೋ ದೊಡ್ಡವರೆಲ್ಲ ಹೇಳ್ತಾರೆ, ಬಿಂದಿಗೆಯಲ್ಲಿ ನೀರು ತುಂಬಿಟ್ಟರೆ ಲಕ್ಷ್ಮೀ ಮನೇಲಿ ನೆಲೆಸ್ತಾಳೆ, ಬಲಭಾಗದಲ್ಲಿ ದೇವ್ರ ಮನೆಯಲ್ಲಿ ಇಟ್ಟರೆ ಅಂತೇಳಿ. ಹಾಗಾಗಿ ಅದನ್ನು ನಾನು ಪಾಲಿಸ್ಕೊಂಡು ಬರ್ತಾಯಿದ್ದೀನಿ. ನಾನು ಇನ್ನೊಬ್ಬರಿಂದ ಕೇಳಿ ತಿಳ್ಕೊಂಡಿದ್ದು, ಹಾಗಾಗಿ ನಾನು ಕೂಡ ಇದನ್ನು ಪಾಲಿಸ್ತಾ ಇದ್ದೀನಿ, ಬಿಂದಿಗೆಯಲ್ಲಿ ನೀರು ತುಂಬಿ ಇಡೋದನ್ನು. ಮತ್ತು ಏನಪ್ಪ ಅಂತೇಳಿದರೆ, ನಾನು ಬದುಕಿನ ಈ ಜಟಕಾ ಬಂಡಿಯಲ್ಲಿ ಗಂಡ ಹೆಂಡತಿ ಎರಡು ಚಕ್ರಗಳಿದ್ದಂತೆ. ಒಂದು ಚಕ್ರ ಇಲ್ಲವಾದರೆ ಆ ಬಂಡಿ ಏರುಪೇರು ಆಗುತ್ತದೆ. ಹಾಗಾಗಿ ಈ ಎರಡೂ ಚಕ್ರಗಳು ಸಮವಾಗಿ ಸಾಗಬೇಕು, ಆಗ ಜೀವನ ಸುಮಧುರವಾಗುತ್ತದೆ. ಹೀಗೆ ಫ್ರೆಂಡ್ಸ್, ನಾನೇ ಹೀಗೆ ಸುಮ್ಮನೆ ಬರೆದಿದ್ದೆ, ಅದನ್ನು ಹೇಳ್ತಿದ್ದೀನಿ. ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಏನು ಪೂಜೆ ಮಾಡಿ ದೇವರಿಗೆ ಒಂದು ನಮಸ್ಕಾರ ಮಾಡಿದೆ, ಧೂಪ ಹಾಕಿ ಎಲ್ಲ ಮಾಡಿದೆ. ಈ ರೀತಿ ನಾನು ಕೆಲವೊಂದು ಸಲ ಬರಿತಾ ಇರ್ತೀನಿ, ಅದನ್ನು ಬರೆದಿದ್ದನ್ನು ನಿಮ್ಮ ಹತ್ರ ಹಂಚ್ಕೊಂಡೆ.
ಕಾಲೇಜ್ ಡೇಸಲ್ಲೆಲ್ಲ ಬರಿತಾ ಇದ್ದೆ ನಾನು. ಪೂಜೆ ಮಾಡಿ ಆಯಿತು. ಪೂಜೆ ಹೇಗಾಗಿದೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನೋಡಿ, ನಾವೀಗ ಹೊಸ್ದಾಗಿ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ದೀವಿ. ಏನು ನಿಮ್ಮೆಲ್ಲ ಸಪೋರ್ಟ್ ಬೇಕು ಅಂತ ನಾನು ಕೇಳ್ಕೊತೀನಿ. ಏನಾದರೂ ತಪ್ಪಿದ್ದರೆ ವ್ಲಾಗಲ್ಲಿ ತಿಳಿಸ್ಕೊಡಿ, ಅದನ್ನು ನಾನು ಚೇಂಜ್ ಮಾಡಿಕೊಂಡು ಸರಿ ಮಾಡ್ಕೊಳ್ತೀನಿ. ಏನು ಮಾಡಬೇಕು, ಈ ಥರ ಮಾಡಬೇಕಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ, ನಾನು ಅದೇ ಥರ ಮಾಡ್ತೇನೆ. ನಿಮ್ಮ ಒಂದು ಏನು ಅನಿಸಿಕೆ ಅದನ್ನು ನನಗೆ ಹೇಳಿ. ಮತ್ತು ನಂತರ ನಾನು ಹೀಗೆ ಒಲೆಗೂ ಕೂಡ ನಾನು ಪೂಜೆ ಮಾಡ್ತೇನೆ.
ಗ್ಯಾಸ್ ಸ್ಟವ್ ಮತ್ತು ಒಳಕಲ್ಲು ಇದೆಯಲ್ಲ, ಅದಕ್ಕೂ ನಾನು ಪೂಜೆ ಮಾಡ್ತೀನಿ, ಲಕ್ಷ್ಮಿ ಒಳಕಲ್ಲು.
ಗ್ಯಾಸ್ ಸ್ಟವ್ವಿಗೆ
ಮತ್ತು ನಾನು ಅವತ್ತಿನ ದಿವಸ ನಾನು ಏನು ಮಾಡಿದ್ದೆ ಅಂದರೆ ಕಸ್ಟರ್ಡ್ ಮಾಡಿದ್ದೆ, ಬನ್ನು ಮತ್ತು ಬಾಳೆಹಣ್ಣು ಹಾಕ್ಬಿಟ್ಟು. ಮೊದಲು ಒಂದು ಪಾತ್ರೆಯಲ್ಲಿ ಹಾಲನ್ನು ಕಾಯೋಕ್ಕಿಡಬೇಕು. ಅದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಅದು ಕುದ್ದಿದ ನಂತರ ಅದಕ್ಕೆ ಕಲ್ಲು ಸಕ್ಕರೆ ಹಾಕಬೇಕು. ಚೆನ್ನಾಗಿ ಅದು ತುಂಬ ಚೆನ್ನಾಗಿ ಕುದಿಬೇಕು. ನಾವು ತಿರುಗಿಸ್ತಾ ಇರಬೇಕು ಸೌಟಲ್ಲಿ. ಅದನ್ನು ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಕುದ್ದಿದ ನಂತರ ಆಮೇಲೆ ಇದು ಅದಕ್ಕೆ ಬಾಳೆಹಣ್ಣು ಮತ್ತು ಬನ್ನನ್ನು ರೋಸ್ಟ್, ಆ ರಸ್ಕಿದ್ರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ರಸ್ಕನ್ನು ಸ್ವಲ್ಪ ಎಣ್ಣೆ ಅಥವಾ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಅದನ್ನು ಎಲ್ಲ ತಣ್ಣಗಾದ ನಂತರ ಹಾಕಬೇಕು. ನೋಡಿ, ಈ ಕಸ್ಟರ್ಡ್ ಪೌಡರ್ನ ನಾನು ಹಾಕ್ಕೋತಿದ್ದೀನಿ. ಅದನ್ನು ನೀರಲ್ಲಿ ಸ್ವಲ್ಪ ಕಲಿಸ್ಕೋಬೇಕು. ಹಂಗೆ ಹಾಕ್ಬಿಟ್ರೆ ಅದೇನಾಗುತ್ತೆ ಅಂದರೆ ಹಾಲಿಗೆ ಡೈರೆಕ್ಟಾಗಿ ಹಾಕಿದರೆ ಗಂಟು ಗಂಟಾಗ್ಬಿಡುತ್ತೆ. ಹಾಗಾಗಿ ನೀರಲ್ಲಿ ಸ್ವಲ್ಪ ಕಲಿಸ್ಕೋಬೇಕು. ನೀರಲ್ಲಿ ಕಲ್ಸ್ಕೊಂಡ ನಂತರ ಅದನ್ನು ನಾವು ಹಾಲು ಕುದೀತಾ ಇರುತ್ತಲ್ಲ ಅದಕ್ಕೆ ಹಾಕಬೇಕು. ಬೇರೆ ಬೇರೆ ಫ್ರೂಟ್ಸಲ್ಲಿ ಮಾಡ್ಕೋಬೋದು. ನಾನು ಬನಾನ ಇತ್ತು ಅಂತೇಳಿ ಒಂದು ಬನ್ನಿತ್ತು, ಅದನ್ನು ಸೇರಿಸ್ಬಿಟ್ಟು ಮಾಡಿದ್ದು. ಅದನ್ನು ನೋಡಿ ಹಾಕಿ ಚೆನ್ನಾಗಿ ತಿರುಗಿಸ್ಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಮತ್ತು ಚೆನ್ನಾಗಿ ತಿರುಗಿಸಿ ತಿರುಗಿಸಿ ಸ್ವಲ್ಪ ಹೊತ್ತು ಹಾಗೆ ಕುದಿಸ್ಬೇಕು. ಹಾಗೆ ಕುದಿಸಿದ ನಂತರ ಅದನ್ನು ಅದಕ್ಕೆ ಪರಿಮಳ ಬರಲಿಕ್ಕೆ ನಾನು ಏಲಕ್ಕಿಯನ್ನು ಜಜ್ಜಿಬಿಟ್ಟು ಹಾಕ್ತಿದ್ದೀನಿ. ಅಂದರೆ ಚೆನ್ನಾಗಿ ಸ್ಮೆಲ್ ಬರುತ್ತೆ ಅನ್ನೋ ಉದ್ದೇಶಕ್ಕಾಗಿ. ಹಾಗೆ ನೀವು ಮಕ್ಕಳಿಗೆ ಇದನ್ನು ಮಾಡಿಕೊಡಿ, ತಿಂತಾರೆ, ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಖುಷಿಯಾಗುತ್ತೆ. ಕೆಲವೊಂದು ಸಲ ಮಕ್ಕಳು ಪಾಯಸ ಮಾಡಿದರೆ ತಿನ್ನೋದಿಲ್ಲ, ಮತ್ತು ಹಣ್ಣುಗಳನ್ನು ಡೈರೆಕ್ಟಾಗಿ ಕೊಟ್ಟರೆ ತಿನ್ನಲ್ಲ. ಈ ರೀತಿ ಮಾಡಿಕೊಡಿ, ಚೆನ್ನಾಗಿರುತ್ತೆ. ನೋಡಿರಿ, ತಣ್ಣಗಾಗೋಕ್ಕೆ ಇಟ್ಟಿದ್ದೀನಿ. ಈ ಕಡೆ ಒಂದು ಬಾಣಲಿ ಅಥವಾ ಹಂಚು ಏನೋ ಒಂದು ತಗೊಂಡು ಸ್ವಲ್ಪ ಎಣ್ಣೆ ಹಾಕಿ, ನನ್ನ ತುಪ್ಪ ಇರಲಿಲ್ಲ, ಹಾಗಾಗಿ ಎಣ್ಣೆ ಹಾಕಿದ್ದೀನಿ. ಬನ್ನು ಹಾಕಿದ್ದೀನಿ. ಬನ್ನು ಇಲ್ಲ ಅಂದರೆ ರಸ್ಕು ತುಂಬ ಚೆನ್ನಾಗಿ ಬರುತ್ತೆ ರಸ್ಕಲ್ಲಿ ಮಾಡೋದ್ರಿಂದ. ರಸ್ಕು ಅದು ಗಟ್ಟಿ ಇರುತ್ತಲ್ಲ, ಅದು ಬೇಗ ಡ್ರೈ ಆದರೂ ಅದು ಹಾಕಿದ್ರೂ ಕೂಡ ಹಾಲಿನೊಳಗೆ ಅದು ಮೆಲ್ಟ್ ಆಗಲ್ಲ, ಅದು ಹಾಗೆ ಗಟ್ಟಿ ಗಟ್ಟಿ ಇರುತ್ತೆ. ಇದು ಸ್ವಲ್ಪ ಅದು ಬನ್ನಲ್ಲ ಸ್ವಲ್ಪ ಪುಡಿ ಪುಡಿ ಆಯಿತು. ಅದನ್ನು ನಾನು ಫ್ರೈ ಆ ಥರ ಮಾಡೋದ್ರಿಂದ ಅದು ಗಟ್ಟಿ ಆಗುತ್ತೆ ಬನ್ನು.
ಅದು ಮಾಡಿಕೊಂಡೆ. ಮಾಡ್ಕೊಂಡ ನಂತರ ನಾನು ಏನು ಹಾಲು ತಣ್ಣಗಾಗಿತ್ತಲ್ಲ, ಅದಕ್ಕೆ ಅದರೊಳಗೆ ಹಾಕೋಕ್ಕೆ ಕೆಳಗಡೆ ಇಟ್ಟಿದ್ದೀನಿ. ಇಲ್ಲಿ ಬಾಳೆಹಣ್ಣನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಬಾಳೆಹಣ್ಣನ್ನು ಕಟ್ ಮಾಡಿಕೊಂಡು ನಂತರ ಅದಕ್ಕೆ ಸೇರಿಸ್ಬೇಕು ಬಾಳೆಹಣ್ಣನ್ನು. ನೋಡಿ, ನಾನು ಸುಮಾರು ಆ್ಯಪಲಲ್ಲಿ ಮತ್ತು ಮಿಕ್ಸ್ ಫ್ರೂಟ್ಸು ಮತ್ತು ಆ್ಯಪಲ್ಲು ಮತ್ತು ಎಲ್ಲ ಫ್ರೂಟ್ಸಲ್ಲಿ ನಾನು ಕಸ್ಟರ್ಡ್ ಮಾಡ್ತೀನಿ, ಮಕ್ಕಳಿಗೆ ಮಾಡಿಕೊಡ್ತೀನಿ ಮತ್ತು ನಾವು ತಿಂತೀವಿ. ನಮಗಿಷ್ಟ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ. ನೋಡಿ, ಈ ಥರ ಬನ್ನನ್ನು ನಾನು ಫ್ರೈ ಮಾಡಿಟ್ಟಿದ್ನಲ್ಲ, ಅದನ್ನ ಹಾಕ್ತಿದ್ದೀನಿ. ಅದು ಹಾಕಿದ ನಂತರ ಬಾಳೆಹಣ್ಣನ್ನು ಕಟ್ ಮಾಡಿದ್ನಲ್ಲ, ಅದು ಹಾಕ್ತೀನಿ. ಹಾಕಿ ನೀವು ಫ್ರೀಝರಲ್ಲಿಟ್ಟು ಬೆಳಗ್ಗೆ ಹೊತ್ತಾದರೂ ತಿನ್ಬೋದು, ಮತ್ತು ಊಟ ಆದ ನಂತರ ತಿನ್ಬೋದು. ಒಂಥರ ಊಟ ಆದಮೇಲೆ ಒಂದು ಏನಾದರೂ ಸ್ವೀಟ್ ಬೇಕು ಅನಿಸುತ್ತೆ, ಡೆಸರ್ಟು, ಹಾಗಾಗಿ ತಿನ್ಬೋದು, ಚೆನ್ನಾಗಿರುತ್ತೆ. ನಾನು ಸುಮಾರು ಸಲ ನಾನು ಹೀಗೆ ಮಾಡ್ಕೊಳ್ಳೋದು, ಪಾಯಸ ಅದೆಲ್ಲ ಮಾಡೋಕ್ಕೋಗಲ್ಲ. ಈಗ ನೋಡಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಕಟ್ ಮಾಡ್ಕೊಂಡು ಹಾಕ್ತಿದ್ದೀನಿ. ಹಾಕಿ ತಣ್ಣಗಾದಮೇಲೆ ಕೊಡಿ. ಈ ರೀತಿ ನನ್ನ ಏನು ಮಾಡಿ ಕೊಡಿ. ಈ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.